ಆತ್ಮೀಯ ಭೀಮ ಬಂಧುಗಳೇ ನಮ್ಮ ತಾಲೂಕಿನ ಸುಮಾರು ಎಂಟು ದಿನಗಳಿಂದ ನಾವು ಏನು ಟ್ವೆಂಟಿ ಫೈವ್ ಪರ್ಸೆಂಟ್ ಇದಾಗಿದೆ ಅಂತ ಎಲ್ರಿಗೂ ಗೊತ್ತೇ ಇದೆ ಅದ್ರ ಬಗ್ಗೆ ಕ್ರಮನೇ ತಗೊಂಡಿಲ್ಲ ಎಮ್ ಎಲ್ ಅವರು ರಿಸರ್ವೇಶನ್ ಇದ್ಕೊಂಡು ಎಂ ಪಿ ಇದ್ಕೊಂಡು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿದೆ ಬಂದು ಎಪ್ಪತ್ತು ಇದು ಕಳೆದ್ರೂ ಕೂಡ ನಮ್ಮ ಮೇಲೆ ಈ ಥರ ನಮ್ಮ ಏನು ನಮ್ಮ ಹಣವನ್ನು ದುರುಪಯೋಗ ಮಾಡ್ಕೊಳ್ಳೋದು ಕಮ್ಮಿ ಆಗಿಲ್ಲ ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಸಮಸ್ಯೆ ಅಂದರೆ ತೀರಿದ್ದಲ್ಲ ಈಗ ನಾಲ್ಕೈದು ಸರಿ ಟ್ರಾನ್ಸ್ಫರ್ ಆದರು ಮತ್ತೆ ಅಲ್ಲಿಗೆ ಬಂದು ಯಾಕಂದರೆ ಇವ್ರನ್ನ ಒಂಥರ ಇಟ್ಕೊಂಡು ಇಟ್ಕೊಂಡಿದ್ದಾರೆ ಇವರಿಗೆಲ್ಲ ಕಲೆಕ್ಟ್ ಮಾಡೋ ಇದು ಅವ್ರಿಗೆ ಗೊತ್ತು ಬೇರೆಯವರಾದರೆ ಇದನ್ನು ಮೈಂಟೈನ್ ಮಾಡೋಕ್ಕಾಗಲ್ಲ ಅದರಿಂದ ಇವನ್ನ ಇಟ್ಕೊಂಡು ಏನಾದರೂ ಕೂಡ ಎಲ್ಲೋದ್ರೂ ಕೂಡ ಮತ್ತೆ ಇದು ಮಾಡ್ ಇಲ್ಲಿ ಬಂದು ಹಾಕ್ಸ್ಕೊಡೋದು ಈ ಥರ ಈಗ ನಾವು ಇದರಲ್ಲಿ ಏನು ಮಾಡ್ತೇವೆ ಅಂದರೆ ಸಿ ಎಸ್ ಕನಿಷ್ಠ ಇಲ್ಲಿಂದ ಮೂವತ್ತು ಕಿಲೋಮೀಟ್ರು ಕನಿಷ್ಠ ಸಿ ಎಸ್ ಬಂದು ನಮ್ಮ ಇದನ್ನು ಏನು ಹೆಚ್ಚು ಕಣ್ಣು ಮಾಡಿ ಕೇಳಿಲ್ಲ ಅಂದರೆ ಈಗ ಮೂರು ದಿನ ಉಪಯಾಸ ಮಾಡ್ತಾ ಇದೀವಿ ಏನಾದರೂ ಹೆಚ್ಚು ಕಡಿಮೆ ಜವಾಬ್ದಾರಿ ನೇರ ಹೊಣೆಗಾರ ಅವ್ರಸ್ತೇನೆ ನಾವಂತೂ ಈ ವಿಚಾರದಲ್ಲಿ ನಮ್ಮ ಶಂಕರಾಣ್ಯ ಹೇಳಿದಂಗೆ ಅವರು ಸಸ್ಪೆಂಡ್ ಇಲ್ಲಿಂದ ಟ್ರಾನ್ಸ್ಫರ್ ಆಗಬೇಕು ಏನು ಸರ್ಕಾರಕ್ಕೆ ಅನ್ಯಾಯ ಆಗಿದೆ ಅದೆಲ್ಲ ಪೂರ್ತಿ ಕಟ್ಕೊಡ್ಬೇಕು ಅವರೇನೆ ಅದುವರೆಗೂ ಈ ಧರಣಿ ನಿಲ್ಲಲ್ಲ ಎಲ್ಲ ಒಟ್ಟಾಗಿ ಸಾಥ್ ಕೊಟ್ಟಿದ್ದೀವಿ ಮುಂದಿನ ದಿನಗಳು ಇನ್ನೂ ಹೇಳ್ದಲ್ಲ ಅವ್ರು ಇಲ್ಲಿ ಬರೋವರೆಗೂ ನಮ್ಮ ನ್ಯಾಯ ಸಿಗೋವರೆಗೂ ಓರ್ ಆಡರ್ ಒಟ್ಟು ಬೆದರಿಕೆಗೆ ಆಗಲಿ ಅವರು ಹಣ ಅಂಶಕ್ಕಾಗಲಿ ಒಗ್ಗೋರಲ್ಲ ನಾವು ದಲಿತರು ಯಾವತ್ತು ಹುಲ್ಗಳೇ ಅದನ್ನು ನಾವು ನಿರೀಪ್ಕೊಳ್ತೀವಿ ಅದುವರೆಗೂ ನಿರಂತರ ನಡೀತಾ ಇರ್ತದೆ ಎಲ್ಲ ಒಗ್ಗಟ್ಟಾಗಿದ್ದೀವಿ ಒಗ್ಗಟ್ಟಾಗಿ ಮಾಡ್ತೀವಿ ನಮ್ಗಾಗ ಆಗಿರೋ ಅನ್ಯಾಯ ಇತ್ಯರ್ಥಿ ಆಗೋರ್ಗು ನಾವು ಇಲ್ಲಿಂದ ಕದಲಲ್ಲ